1990ರಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರ, ಅನಂತನಾಗ್, ಬರಾಮುಲ್ಲಾ, ಸೋಪೋರ, ಹಂದ್ವಾರ ಮತ್ತು ಕುಪ್ವಾರದಲ್ಲಿ 19 ಚಿತ್ರಮಂದಿರಗಳಿತ್ತು. ಅಷ್ಟೇ ಅಲ್ಲದೆ ಶ್ರೀನಗರ ಒಂದರಲ್ಲೇ ಫಿರ್ದ್ವಾರ್ಸ್, ಶಿರಾಜ್, ಖಯಾಮ್, ನಾಜ್, ನೀಲಂ, ಬ್ರಾಡ್ವೇ, ರೀಗಲ್ ಹೀಗೆ ಒಂದಿಷ್ಟು ಚಿತ್ರಮಂದಿರಗಳು ಸೇರಿ ಒಟ್ಟು 10 ಚಿತ್ರಮಂದಿರಗಳು ಶ್ರೀನಗರ ಒಂದರಲ್ಲೇ ಕಾರ್ಯನಿರ್ವಹಿಸ್ತಾ ಇತ್ತು. ಇದೀಗ ಇಷ್ಟೆಲ್ಲ ಈ 19 ಚಿತ್ರಮಂದಿರಗಳೇನಿತ್ತು ಇವೆಲ್ಲ ಅವಶೇಷಗಳಾಗಿದೆ. ಒಂದಿಷ್ಟು ಚಿತ್ರಮಂದಿರಗಳು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಲಾಗ್ತಾ ಇದೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳನ್ನ ಮಿಲಿಟರಿ ಕ್ಯಾಂಪ್ಗಳಾಗಿ ಬಳಸಲಾಗ್ತಾ ಇದೆ. ಇದು 1990ರ ಕಥೆಯಾದ್ರೆ, ಇನ್ನು 1999ರಲ್ಲಿ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಚಿತ್ರಮಂದಿರವನ್ನ ಪ್ರಾರಂಭಿಸಬೇಕು ಅನ್ನುವ ಉದ್ದೇಶವನ್ನ ಹೊಂದಿತ್ತು. ಹಾಗೆ ನೀಲಂ, ಬ್ರಾಡ್ವೇ ಮತ್ತು ರೀಗಲ್ ಚಿತ್ರಮಂದಿರವನ್ನ ಆರಂಭಿಸಿತ್ತು. 1999ರಲ್ಲಿ ರೀಗಲ್ ಚಿತ್ರಮಂದಿರ ಆರಂಭವಾಯಿತು. ಅಷ್ಟೇ ಅಲ್ಲದೆ ಸನ್ನಿ ಡಿಯೋಲ್ ಮತ್ತು ಮಹಿಮಾ ಚೌಧರಿ ಅಭಿನಯದ ಪ್ಯಾರ್ ಕೋಯಿ ಖೇಲ್ ನಹೀನ್ ಚಿತ್ರದ ಮೂಲಕ 11 ವರ್ಷಗಳ ಬಳಿಕ ಚಿತ್ರಮಂದಿರ ಪುನರಾರಂಭವಾಯಿತು. ಬೆಳಗ್ಗಿನ ಪ್ರದರ್ಶನ ಆರಂಭವಾಯಿತು. ಆದರೆ ಚಿತ್ರಮಂದಿರಕ್ಕೆ ಭಯೋತ್ಪಾದಕರ ದಾಳಿ ನಡೆಯಿತು. ಈ ದಾಳಿಯಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ರೆ 12 ಮಂದಿ ಗಾಯಗೊಂಡಿದ್ರು. ಉಗ್ರರ ಗ್ರೆನೇಡ್ ದಾಳಿಯಿಂದಾಗಿ ಮತ್ತೆ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಯಿತು. ಇಷ್ಟೆಲ್ಲ ಘಟನೆಯಾದ ಬಳಿಕ ಸಿಆರ್ಪಿಎಫ್ ಶ್ರೀನಗರದ ಮಧ್ಯಭಾಗದಲ್ಲಿರುವಂತಹ ಐತಿಹಾಸಿಕ ಚಿತ್ರಮಂದಿರವಾದ ಪಲ್ಲಾಡಿಯಂ ಥಿಯೇಟರ್ನ ಅವಶೇಷಗಳನ್ನ ಲಾಲ್ ಚೌಕಿನಲ್ಲಿ ತಮ್ಮ ಶಿಬಿರವಾಗಿ ಬಳಸಿಕೊಂಡ್ರು. ಅಷ್ಟೇ ಅಲ್ಲದೆ ಈ ಚಿತ್ರಮಂದಿರಕ್ಕೆ ಉಗ್ರರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಇದೆಲ್ಲ ಘಟನೆಯಾದ ಬಳಿಕ 2021ರಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ಚಲನಚಿತ್ರ ನಿರ್ಮಾಪಕರನ್ನ ಪ್ರೋತ್ಸಾಹಿಸಲು ಹಾಗೆ ಚಿತ್ರಮಂದಿರವನ್ನ ಮರುಸ್ಥಾಪನೆ ಮಾಡೋದಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರ ಚಲನಚಿತ್ರ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಅಂದ್ರೆ JKFDC ಸ್ಥಾಪನೆ ಮಾಡ್ತಾರೆ. ಇದಾಗಿ ಒಂದು ತಿಂಗಳ ಬಳಿಕ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಆಗಸ್ಟ್ 2021ರಲ್ಲಿ ತಮ್ಮ ಮೊದಲ ಚಲನಚಿತ್ರ ನೀತಿಯನ್ನ ಬಿಡುಗಡೆ ಕೂಡ ಮಾಡುತ್ತೆ. ಈ ನೀತಿಯ ಪ್ರಕಾರ ಮುಚ್ಚಿದ ಚಿತ್ರಮಂದಿರವನ್ನ ಮತ್ತೆ ತೆರೆಯುವುದು ಹಾಗೆ ಕಣಿವೆಯಲ್ಲಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವನ್ನ ಸ್ಥಾಪಿಸುವುದು ಇದರ ಉದ್ದೇಶವಾಗಿರುತ್ತೆ. 1990ರಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರ, ಅನಂತನಾಗ್, ಬರಾಮುಲ್ಲಾ, ಸೋಪೋರ, ಹಂದ್ವಾರ ಮತ್ತು ಕುಪ್ವಾರದಲ್ಲಿ 19 ಚಿತ್ರಮಂದಿರಗಳಿತ್ತು. ಅಷ್ಟೇ ಅಲ್ಲದೆ ಶ್ರೀನಗರ ಒಂದರಲ್ಲೇ ಫಿರ್ದ್ವಾರ್ಸ್, ಶಿರಾಜ್, ಖಯಾಮ್, Naaz, Neelam, Broadway, Regal ಹೀಗೆ ಒಂದಿಷ್ಟು ಚಿತ್ರಮಂದಿರಗಳು ಸೇರಿ ಒಟ್ಟು 10 ಚಿತ್ರಮಂದಿರಗಳು ಶ್ರೀನಗರ ಒಂದರಲ್ಲೇ ಕಾರ್ಯನಿರ್ವಹಿಸ್ತಾ ಇತ್ತು. ಇದೀಗ ಇಷ್ಟೆಲ್ಲ ಈ 19 ಚಿತ್ರಮಂದಿರಗಳೇನಿತ್ತು ಇವೆಲ್ಲ ಅವಶೇಷಗಳಾಗಿದೆ. ಒಂದಿಷ್ಟು ಚಿತ್ರಮಂದಿರಗಳು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಲಾಗ್ತಾ ಇದೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳನ್ನ ಮಿಲಿಟರಿ ಕ್ಯಾಂಪ್ಗಳಾಗಿ ಬಳಸಲಾಗ್ತಾ ಇದೆ. ಇದು 1990ರ ಕಥೆಯಾದ್ರೆ, ಇನ್ನು 1999ರಲ್ಲಿ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಚಿತ್ರಮಂದಿರವನ್ನ ಪ್ರಾರಂಭಿಸಬೇಕು ಅನ್ನುವ ಉದ್ದೇಶವನ್ನ ಹೊಂದಿತ್ತು. ಹಾಗೆ ನೀಲಂ, ಬ್ರಾಡ್ವೇ ಮತ್ತು ರೀಗಲ್ ಚಿತ್ರಮಂದಿರವನ್ನ ಆರಂಭಿಸಿತ್ತು. 1999ರಲ್ಲಿ ರೀಗಲ್ ಚಿತ್ರಮಂದಿರ ಆರಂಭವಾಯಿತು. ಅಷ್ಟೇ ಅಲ್ಲದೆ ಸನ್ನಿ ಡಿಯೋಲ್ ಮತ್ತು ಮಹಿಮಾ ಚೌಧರಿ ಅಭಿನಯದ ಪ್ಯಾರ್ ಕೋಯಿ ಖೇಲ್ ನಹೀನ್ ಚಿತ್ರದ ಮೂಲಕ 11 ವರ್ಷಗಳ ಬಳಿಕ ಚಿತ್ರಮಂದಿರ ಪುನರಾರಂಭವಾಯಿತು. ಬೆಳಗ್ಗಿನ ಪ್ರದರ್ಶನ ಆರಂಭವಾಯಿತು. ಆದರೆ ಚಿತ್ರಮಂದಿರಕ್ಕೆ ಭಯೋತ್ಪಾದಕರ ದಾಳಿ ನಡೆಯಿತು. ಈ ದಾಳಿಯಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ರೆ 12 ಮಂದಿ ಗಾಯಗೊಂಡಿದ್ರು. ಉಗ್ರರ ಗ್ರೆನೇಡ್ ದಾಳಿಯಿಂದಾಗಿ ಮತ್ತೆ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಯಿತು. ಇಷ್ಟೆಲ್ಲ ಘಟನೆಯಾದ ಬಳಿಕ ಸಿಆರ್ಪಿಎಫ್ ಶ್ರೀನಗರದ ಮಧ್ಯಭಾಗದಲ್ಲಿರುವಂತಹ ಐತಿಹಾಸಿಕ ಚಿತ್ರಮಂದಿರವಾದ ಪಲ್ಲಾಡಿಯಂ ಥಿಯೇಟರ್ನ ಅವಶೇಷಗಳನ್ನ ಲಾಲ್ ಚೌಕಿನಲ್ಲಿ ತಮ್ಮ ಶಿಬಿರವಾಗಿ ಬಳಸಿಕೊಂಡ್ರು. ಅಷ್ಟೇ ಅಲ್ಲದೆ ಈ ಚಿತ್ರಮಂದಿರಕ್ಕೆ ಉಗ್ರರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಇದೆಲ್ಲ ಘಟನೆಯಾದ ಬಳಿಕ 2021ರಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ಚಲನಚಿತ್ರ ನಿರ್ಮಾಪಕರನ್ನ ಪ್ರೋತ್ಸಾಹಿಸಲು ಹಾಗೆ ಚಿತ್ರಮಂದಿರವನ್ನ ಮರುಸ್ಥಾಪನೆ ಮಾಡೋದಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರ ಚಲನಚಿತ್ರ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಅಂದ್ರೆ JKFDC ಸ್ಥಾಪನೆ ಮಾಡ್ತಾರೆ. ಇದಾಗಿ ಒಂದು ತಿಂಗಳ ಬಳಿಕ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಆಗಸ್ಟ್ 2021ರಲ್ಲಿ ತಮ್ಮ ಮೊದಲ ಚಲನಚಿತ್ರ ನೀತಿಯನ್ನ ಬಿಡುಗಡೆ ಕೂಡ ಮಾಡುತ್ತೆ. ಈ ನೀತಿಯ ಪ್ರಕಾರ ಮುಚ್ಚಿದ ಚಿತ್ರಮಂದಿರವನ್ನ ಮತ್ತೆ ತೆರೆಯುವುದು ಹಾಗೆ ಕಣಿವೆಯಲ್ಲಿ ಮಲ್ಟಿಸ್ಕ್ರೀನ್ ಚಿತ್ರಮಂದಿರವನ್ನ ಸ್ಥಾಪಿಸುವುದು ಇದರ ಉದ್ದೇಶವಾಗಿರುತ್ತೆ. 1990ರಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರ, ಅನಂತನಾಗ್, ಬರಾಮುಲ್ಲಾ, ಸೋಪೋರಾ, ಹಂದ್ವಾರ ಮತ್ತು ಕುಪ್ವಾರದಲ್ಲಿ 19 ಚಿತ್ರಮಂದಿರಗಳಿತ್ತು. ಅಷ್ಟೇ ಅಲ್ಲದೆ ಶ್ರೀನಗರ ಒಂದರಲ್ಲೇ ಫಿರ್ದ್ವಾರ್ಸ್, ಶಿರಾಜ್, ಖಯಾಮ್, ನಾಜ್, ನೀಲಂ, ಬ್ರಾಡ್ವೇ, ರೀಗಲ್ ಹೀಗೆ ಒಂದಿಷ್ಟು ಚಿತ್ರಮಂದಿರಗಳು ಸೇರಿ ಒಟ್ಟು 10 ಚಿತ್ರಮಂದಿರಗಳು ಶ್ರೀನಗರ ಒಂದರಲ್ಲೇ ಕಾರ್ಯನಿರ್ವಹಿಸ್ತಾ ಇತ್ತು. ಇದೀಗ ಇಷ್ಟೆಲ್ಲ ಈ 19 ಚಿತ್ರಮಂದಿರಗಳೇನಿತ್ತು ಇವೆಲ್ಲ ಅವಶೇಷಗಳಾಗಿದೆ. ಒಂದಿಷ್ಟು ಚಿತ್ರಮಂದಿರಗಳು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಲಾಗ್ತಾ ಇದೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳನ್ನ ಮಿಲಿಟರಿ ಕ್ಯಾಂಪ್ಗಳಾಗಿ ಬಳಸಲಾಗ್ತಾ ಇದೆ. ಇದು 1990ರ ಕಥೆಯಾದ್ರೆ, ಇನ್ನು 1999ರಲ್ಲಿ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಚಿತ್ರಮಂದಿರವನ್ನ ಪ್ರಾರಂಭಿಸಬೇಕು ಅನ್ನುವ ಉದ್ದೇಶವನ್ನ ಹೊಂದಿತ್ತು. ಹಾಗೆ ನೀಲಂ, ಬ್ರಾಡ್ವೆ ಮತ್ತು ರೀಗಲ್ ಚಿತ್ರಮಂದಿರವನ್ನ ಆರಂಭಿಸಿತ್ತು. 1999ರಲ್ಲಿ ರೀಗಲ್ ಚಿತ್ರಮಂದಿರ ಆರಂಭವಾಯಿತು. ಅಷ್ಟೇ ಅಲ್ಲದೆ ಸನ್ನಿ ಡಿಯೋಲ್ ಮತ್ತು ಮಹಿಮಾ ಚೌಧರಿ ಅಭಿನಯದ ಪ್ಯಾರ್ ಕೋಯಿ ಖೇಲ್ ನಹೀನ್ ಚಿತ್ರದ ಮೂಲಕ 11 ವರ್ಷಗಳ ಬಳಿಕ ಚಿತ್ರಮಂದಿರ ಪುನರಾರಂಭವಾಯಿತು. ಬೆಳಗ್ಗಿನ ಪ್ರದರ್ಶನ ಆರಂಭವಾಯಿತು. ಆದರೆ ಚಿತ್ರಮಂದಿರಕ್ಕೆ ಭಯೋತ್ಪಾದಕರ ದಾಳಿ ನಡೆಯಿತು. ಈ ದಾಳಿಯಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ರೆ 12 ಮಂದಿ ಗಾಯಗೊಂಡಿದ್ರು. ಉಗ್ರರ ಗ್ರೆನೇಡ್ ದಾಳಿಯಿಂದಾಗಿ ಮತ್ತೆ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಯಿತು. ಇಷ್ಟೆಲ್ಲ ಘಟನೆಯಾದ ಬಳಿಕ ಸಿಆರ್ಪಿಎಫ್ ಶ್ರೀನಗರದ ಮಧ್ಯಭಾಗದಲ್ಲಿರುವಂತಹ ಐತಿಹಾಸಿಕ ಚಿತ್ರಮಂದಿರವಾದ ಪಲ್ಲಾಡಿಯಂ ಥಿಯೇಟರ್ನ ಅವಶೇಷಗಳನ್ನ ಲಾಲ್ ಚೌಕಿನಲ್ಲಿ ತಮ್ಮ ಶಿಬಿರವಾಗಿ ಬಳಸಿಕೊಂಡ್ರು. ಅಷ್ಟೇ ಅಲ್ಲದೆ ಈ ಚಿತ್ರಮಂದಿರಕ್ಕೆ ಉಗ್ರರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಇದೆಲ್ಲ ಘಟನೆಯಾದ ಬಳಿಕ 2021ರಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ಚಲನಚಿತ್ರ ನಿರ್ಮಾಪಕರನ್ನ ಪ್ರೋತ್ಸಾಹಿಸಲು ಹಾಗೆ ಚಿತ್ರಮಂದಿರವನ್ನ ಮರುಸ್ಥಾಪನೆ ಮಾಡೋದಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರ ಚಲನಚಿತ್ರ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಅಂದ್ರೆ JKFDC ಸ್ಥಾಪನೆ ಮಾಡ್ತಾರೆ. ಇದಾಗಿ ಒಂದು ತಿಂಗಳ ಬಳಿಕ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಆಗಸ್ಟ್ 2021ರಲ್ಲಿ ತಮ್ಮ ಮೊದಲ ಚಲನಚಿತ್ರ ನೀತಿಯನ್ನ ಬಿಡುಗಡೆ ಕೂಡ ಮಾಡುತ್ತೆ. ಈ ನೀತಿಯ ಪ್ರಕಾರ ಮುಚ್ಚಿದ ಚಿತ್ರಮಂದಿರವನ್ನ ಮತ್ತೆ ತೆರೆಯುವುದು ಹಾಗೆ ಕಣಿವೆಯಲ್ಲಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವನ್ನ ಸ್ಥಾಪಿಸುವುದು ಇದರ ಉದ್ದೇಶವಾಗಿರುತ್ತೆ. 1990ರಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರ, ಅನಂತನಾಗ್, ಬರಾಮುಲ್ಲಾ, ಸೋಪೋರ, ಹಂದ್ವಾರ ಮತ್ತು ಕುಪ್ವಾರದಲ್ಲಿ 19 ಚಿತ್ರಮಂದಿರಗಳಿತ್ತು. ಅಷ್ಟೇ ಅಲ್ಲದೆ ಶ್ರೀನಗರ ಒಂದರಲ್ಲೇ ಫಿರ್ದ್ವಾರ್ಸ್, ಶಿರಾಜ್, ಖಯಾಮ್, ನಾಜ್, ನೀಲಂ, ಬ್ರಾಡ್ವೆ, ರೀಗಲ್ ಹೀಗೆ ಒಂದಿಷ್ಟು ಚಿತ್ರಮಂದಿರಗಳು ಸೇರಿ ಒಟ್ಟು 10 ಚಿತ್ರಮಂದಿರಗಳು ಶ್ರೀನಗರ ಒಂದರಲ್ಲೇ ಕಾರ್ಯನಿರ್ವಹಿಸ್ತಾ ಇತ್ತು. ಇದೀಗ ಇಷ್ಟೆಲ್ಲ ಈ 19 ಚಿತ್ರಮಂದಿರಗಳೇನಿತ್ತು ಇವೆಲ್ಲ ಅವಶೇಷಗಳಾಗಿದೆ. ಒಂದಿಷ್ಟು ಚಿತ್ರಮಂದಿರಗಳು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸಲಾಗ್ತಾ ಇದೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳನ್ನ ಮಿಲಿಟರಿ ಕ್ಯಾಂಪ್ಗಳಾಗಿ ಬಳಸಲಾಗ್ತಾ ಇದೆ. ಇದು 1990ರ ಕಥೆಯಾದ್ರೆ, ಇನ್ನು 1999ರಲ್ಲಿ ಫಾರೂಕ್ ಅಬ್ದುಲ್ಲಾ ಸರ್ಕಾರ ಚಿತ್ರಮಂದಿರವನ್ನ ಪ್ರಾರಂಭಿಸಬೇಕು ಅನ್ನುವ ಉದ್ದೇಶವನ್ನ ಹೊಂದಿತ್ತು. ಹಾಗೆ ನೀಲಂ, ಬ್ರಾಡ್ವೇ ಮತ್ತು ರೀಗಲ್ ಚಿತ್ರಮಂದಿರವನ್ನ ಆರಂಭಿಸಿತ್ತು. 1999ರಲ್ಲಿ ರೀಗಲ್ ಚಿತ್ರಮಂದಿರ ಆರಂಭವಾಯಿತು. ಅಷ್ಟೇ ಅಲ್ಲದೆ ಸನ್ನಿ ಡಿಯೋಲ್ ಮತ್ತು ಮಹಿಮಾ ಚೌಧರಿ ಅಭಿನಯದ ಪ್ಯಾರ್ ಕೋಯಿ ಖೇಲ್ ನಹೀನ್ ಚಿತ್ರದ ಮೂಲಕ 11 ವರ್ಷಗಳ ಬಳಿಕ ಚಿತ್ರಮಂದಿರ ಪುನರಾರಂಭವಾಯಿತು. ಬೆಳಗ್ಗಿನ ಪ್ರದರ್ಶನ ಆರಂಭವಾಯಿತು. ಆದರೆ ಚಿತ್ರಮಂದಿರಕ್ಕೆ ಭಯೋತ್ಪಾದಕರ ದಾಳಿ ನಡೆಯಿತು. ಈ ದಾಳಿಯಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ರೆ 12 ಮಂದಿ ಗಾಯಗೊಂಡಿದ್ರು. ಉಗ್ರರ ಗ್ರೆನೇಡ್ ದಾಳಿಯಿಂದಾಗಿ ಮತ್ತೆ ಚಿತ್ರಮಂದಿರಕ್ಕೆ ಬೀಗ ಹಾಕಲಾಯಿತು. ಇಷ್ಟೆಲ್ಲ ಘಟನೆಯಾದ ಬಳಿಕ ಸಿಆರ್ಪಿಎಫ್ ಶ್ರೀನಗರದ ಮಧ್ಯಭಾಗದಲ್ಲಿರುವಂತಹ ಐತಿಹಾಸಿಕ ಚಿತ್ರಮಂದಿರವಾದ ಪಲ್ಲಾಡಿಯಂ ಥಿಯೇಟರ್ನ ಅವಶೇಷಗಳನ್ನ ಲಾಲ್ ಚೌಕಿನಲ್ಲಿ ತಮ್ಮ ಶಿಬಿರವಾಗಿ ಬಳಸಿಕೊಂಡ್ರು. ಅಷ್ಟೇ ಅಲ್ಲದೆ ಈ ಚಿತ್ರಮಂದಿರಕ್ಕೆ ಉಗ್ರರು ಬೆಂಕಿ ಹಚ್ಚಿದ್ದಾರೆ. ಇನ್ನು ಇದೆಲ್ಲ ಘಟನೆಯಾದ ಬಳಿಕ 2021ರಲ್ಲಿ ಜಮ್ಮು ಕಾಶ್ಮೀರ ಸರ್ಕಾರ ಚಲನಚಿತ್ರ ನಿರ್ಮಾಪಕರನ್ನ ಪ್ರೋತ್ಸಾಹಿಸಲು ಹಾಗೆ ಚಿತ್ರಮಂದಿರವನ್ನ ಮರುಸ್ಥಾಪನೆ ಮಾಡೋದಕ್ಕಾಗಿ ಜಮ್ಮು ಮತ್ತು ಕಾಶ್ಮೀರ ಚಲನಚಿತ್ರ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪಿಸ್ತಾರೆ. ಅಂದ್ರೆ JKFDC ಯನ್ನ ಸ್ಥಾಪನೆ ಮಾಡ್ತಾರೆ. ಇದಾಗಿ ಒಂದು ತಿಂಗಳ ಬಳಿಕ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರ ಆಗಸ್ಟ್ 2021ರಲ್ಲಿ ತಮ್ಮ ಮೊದಲ ಚಲನಚಿತ್ರ ನೀತಿಯನ್ನ ಬಿಡುಗಡೆ ಕೂಡ ಮಾಡುತ್ತೆ. ಈ ನೀತಿಯ ಪ್ರಕಾರ ಮುಚ್ಚಿದ ಚಿತ್ರಮಂದಿರವನ್ನ ಮತ್ತೆ ತೆರೆಯುವುದು ಹಾಗೆ ಕಣಿವೆಯಲ್ಲಿ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರವನ್ನ ಸ್ಥಾಪಿಸುವುದು ಇದರ ಉದ್ದೇಶವಾಗಿರುತ್ತೆ.